Hi friends, welcome back to my channel. ನಾನು ಶೋಭಾ. ನಾನಿವತ್ತು ತುಂಬಾ ಈಸಿಯಾಗಿ ಉದುರು ಉದುರಾಗಿರುವಂಥ ಬಿರಿಯಾನಿ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಅರ್ಧ ಕೆಜಿ ಚಿಕನಲ್ಲಿ ದಿಢೀರಂತ ಏನಾದರೂ ಒಂದು ಹೊಟ್ಟೆ ಹಸ್ದಾಗ ಮಾಡ್ಕೋಬೇಕು ಅಂತ ಹೇಳಿದ್ರೆ, ಸೊ ನಾನ್ ವೆಜ್ ತಿನ್ನೋರಾದರೆ ಈ ರೀತಿಯಾಗಿ ಬಿರಿಯಾನಿನ ಮಾಡ್ಕೊಳ್ಳಿ, ತುಂಬಾ ರುಚಿಯಾಗಿರುತ್ತೆ. ಸೊ ನಾನು ಮಾಡ್ತಾ ಇರೋಂಥ ಬಿರಿಯಾನಿ ಬಂದು ಅರ್ಧ ಕೆಜಿ ಚಿಕನ್ನ ಕ್ಲೀನಾಗಿ ದಪ್ಪ, ಸ್ವಲ್ಪ ದಪ್ಪ ಪೀಸ್ನ ಮಾಡಿಸ್ಕೊಂಬಂದಿದ್ದೆ. ಸೊ ಅದನ್ನು ಕ್ಲೀನಾಗಿ ವಾಶ್ ಮಾಡಿ ನೀರು ಡ್ರೈ ಆಗೋಕ್ಕೆ ಒಂದು ಪ್ಲೇಟಲ್ಲಿ ಎತ್ತಿಕೊಂಡಿದ್ದೀನಿ. ಕುಕ್ಕರ್ಗೆ ಒಂದು 4 ಟೇಬಲ್ ಸ್ಪೂನ್ ಎಣ್ಣೆ, ಅದಕ್ಕೆ 2 ಉದ್ದುದ್ದ ಹೆಚ್ಚಿರುವಂಥ ಈರುಳ್ಳಿ, ಚಿಕ್ಕ ಚಿಕ್ಕದು 2 ಈರುಳ್ಳಿ ಹಾಕಿದ್ದೀನಿ. ಮತ್ತು ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಸೋಂಪು, ಪಲಾವ್ ಎಲೆ, ಒಂದೇ ಒಂದು ಮೆಣಸಿನ್ಕಾಯಿ, ಅರಶಿನ ಇಷ್ಟನ್ನು ಹಾಕಿ ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ಈರುಳ್ಳಿನ ಫ್ರೈ ಮಾಡಿಕೊಂಡು ತೊಳೆದಿಟ್ಟಿರೋಂಥ ಚಿಕನ್ ಪೀಸ್ನ ಹಾಕಿ ಒಂದು ಕಡಿಮೆ ಉರಿಯಲ್ಲಿ ನಿಧಾನಕ್ಕೆ ನಾವು ಮಸಾಲೆ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ನಾವು ಕುಕ್ಕರಲ್ಲಿ ಈ ಚಿಕನ್ನ ಫ್ರೈ ಮಾಡ್ತಾ ಇರೋಣ. ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಸೊ ಕಡಿಮೆ ಇಂಗ್ರೀಡಿಯೆಂಟ್ನ ಯೂಸ್ ಮಾಡಿ ಯಾವ ರೀತಿ ನಾವು ಬಿರಿಯಾನಿನ ಉದುರು ಉದುರಾಗಿ ಟೇಸ್ಟಿಯಾಗಿ ಮಾಡ್ಕೊಳ್ಳೋದು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಸುಮಾರು ರೆಸಿಪಿಗಳನ್ನ ಶೇರ್ ಮಾಡಿದ್ದೀನಿ ಇದಕ್ಕೆ ಮುಂಚೆ ಕೂಡ. ಸೊ ಇವತ್ತು ಇದು ಸಿಂಪಲ್ ಮಸಾಲ ಒಂದಿಗೆ ಮಾಡ್ತಾಯಿದ್ದೀನಿ. ಟೊಮ್ಯಾಟೊ ಬಾತ್ಗೂ ಕೂಡ ಈ ಮಸಾಲೆನ ಯೂಸ್ ಮಾಡ್ಕೋಬೋದು. ಹಾಗೆ ನಾನು ಇವತ್ತು ಬಿರಿಯಾನಿ ಯೂಸ್ ಮಾಡ್ತಾ ಇರೋಂಥ ಮಸಾಲೆ ಬಂದು ಒಂದು ಗಡ್ಡೆ ಬೆಳ್ಳುಳ್ಳಿ, 1 ಇಂಚಷ್ಟು ಶುಂಠಿ, 2 ಈರುಳ್ಳಿ, ಮೂರೇ ಮೂರು ಮೆಣಸಿನ್ಕಾಯಿ, ಒಂದೆರಡು ಲವಂಗ, ಕಲ್ಲುವ, ಕೊತ್ತಂಬರಿ, 3 ಟೊಮ್ಯಾಟೊ ಇಷ್ಟನ್ನೇ ಹಾಕಿ ರುಬ್ಬಿಟ್ಕೊತಾ ಇದ್ದೀನಿ. ನೀವು ಟೊಮ್ಯಾಟೊ ಬಾತ್ ಮಾಡಬೇಕಂದ್ರೂ ಅಷ್ಟೇ ಇದೇ ಮಸಾಲೆನ ಯೂಸ್ ಮಾಡ್ಕೊಂಡು ಮಾಡಿದ್ರು ಕೂಡ same hotel style tomato bath ready ಆಗುತ್ತೆ. ಸೊ ಇವತ್ತು ನಾನು ಚಿಕನ್ ಬಿರಿಯಾನಿ ಮಾಡ್ತಾ ಇರೋದ್ರಿಂದ ಕಡಿಮೆ ಮಸಾಲೆ, ಲೈಟ್ ಮಸಾಲೆ ಇರುತ್ತೆ. ಸ್ವಲ್ಪ ಒಂದು ಹಿಡಿ ಕೊತ್ತಂಬರಿ ಜಾಸ್ತಿ ಹಾಕ್ಕೊಂಡಾಗ ನಮಗೆ ಗ್ರೀನ್ ಕಲರ್ ಬಿರಿಯಾನಿ ಆಗುತ್ತೆ. ಸೊ ಹಾಗಾಗಿ ನಾನು ಇವತ್ತು ಕೊತ್ತಂಬರಿ ಒಂದು ಸ್ವಲ್ಪ ನೀಟಾಗಿ ವಾಶ್ ಮಾಡಿ ಎತ್ಕೊಂಡು ಒಂದು ಸ್ವಲ್ಪ ನೀರು ಹಾಕಿ ನುಣ್ಣಗೆ ಪೇಸ್ಟಾಗಿ ರುಬ್ಕೊಂಬರೋಣ. ನಾನು ನುಣ್ಣಗೆ ಪೇಸ್ಟ್ ಮಾಡಬೇಕು, ಒಂದು ಚೂರೇ ಚೂರು ನೀರು ಹಾಕಿ ಪುಡಿ ಅಂದರೆ ಪೇಸ್ಟ್ ಮಾಡ್ಕೊಂಡಾದ್ಮೇಲೆ ಅಷ್ಟರಲ್ಲಿ ಚಿಕನ್ ಕೂಡ ಈ ಕಡೆ ಚೆನ್ನಾಗಿ ಬಾಯ್ಲ್ ಆಗ್ತಾ ಇರುತ್ತೆ. ಆದಷ್ಟು ಕಡಿಮೆ ಉರಿಯಲ್ಲಿ ಇಟ್ಕೊಳ್ಳಿ. ಮತ್ತು ಸ್ಟೀಲ್ ಕುಕ್ಕರ್ ಯೂಸ್ ಮಾಡಬೇಡಿ, ನಾನು ಸ್ಟೀಲ್ ಕುಕ್ಕರ್ ಯೂಸ್ ಮಾಡಿದ್ದೆ. ಸೊ ಸ್ವಲ್ಪ ತಳ ಅಂಟ್ಬಿಟ್ಟಿತ್ತು ಲಾಸ್ಟಲ್ಲಿ ನನಗೆ. ಸೊ ನಮ್ಮದು ದೊಡ್ಡ ಕುಕ್ಕರ್ ಇದೆ ಇನ್ನೊಂದು, ಸೊ ಅದರಲ್ಲಿ ಮಾಡಿದ್ರೆ ವೇಸ್ಟ್ ಆಗುತ್ತೆ ಅಂತ ಹೇಳಿ ಚಿಕ್ಕ ಕುಕ್ಕರಲ್ಲಿ ಮಾಡೋಣ ಅಂತ ಹೇಳಿ ಇದ್ರಲ್ಲಿ ಮಾಡಿದ್ದೆ. ಬಟ್ ನೀವು ಸ್ಟೀಲ್ ಕುಕ್ಕರಲ್ಲಿ ಮಾಡಬೇಡಿ, ಬೇರೆ ಕುಕ್ಕರ್ ಯೂಸ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ಮಾಡಿರೋ ತಪ್ಪು ನೀವು ಮಾಡಬಾರ್ದು ಅನ್ನೋದಕ್ಕೋಸ್ಕರ ಹೇಳ್ತಾ ಇದ್ದೀನಿ. 2 ಗ್ಲಾಸ್ ಆಗುವಷ್ಟು ಅಕ್ಕಿ ತೊಗೊಂಡಿದ್ದೀನಿ. 2 ಗ್ಲಾಸ್ ಅಕ್ಕಿಗೆ ನಾನು ಎಷ್ಟು ಗ್ಲಾಸ್ ನೀರು ಹಾಕ್ಕೊಳ್ತೀನಿ ಅಂತ ಕೂಡ ಹೇಳ್ತೀನಿ. ಸೊ ಇದನ್ನು ಅಕ್ಕಿ 2 ಗ್ಲಾಸ್ ಒಂದು ತಟ್ಟೆಗೆ ಹಾಕ್ಕೊಂಡು ಕ್ಲೀನಾಗಿ ವಾಶ್ ಮಾಡಿ ನಾವು ಚಿಕನು ಮತ್ತು ಮಸಾಲೆ ಏನು ಫ್ರೈ ಮಾಡೋಕ್ಕೆ ಎತ್ತಿಕೊಂಡಿದ್ದೀವೋ ಅದಕ್ಕೇ ಅಕ್ಕಿ ತೊಳೆದಿಟ್ಟಿರೋಂಥ ಅಕ್ಕಿನ ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಬೇಕಾಗತ್ತೆ. ಅಕ್ಕಿ ಎಲ್ಲ ನೀಟಾಗಿ ವಾಶ್ ಮಾಡಿ ಎತ್ತಿಕೊಂಡು ಮಿಕ್ಸಿ ಜಾರಲ್ಲಿರುವಂಥ ಮಸಾಲೆ ನೀರು ಕೂಡ ತೊಳೆದು ಅದಕ್ಕೆ ಸೇರಿಸ್ಕೊಳ್ಳೋಣ. 2 ಗ್ಲಾಸ್ ಅಕ್ಕಿಗೆ ನಾನು ಕರೆಕ್ಟಾಗಿ 3 ಗ್ಲಾಸ್ ಆಗುವಷ್ಟು ನೀರು ತೊಗೊಂಡಿದ್ದೀನಿ. ಯಾವ ಗ್ಲಾಸ್ ಅಳತೆ ನಾನು ಅಕ್ಕಿನ ಹಾಕ್ಕೊಂಡಿದ್ದೀನೋ ಸೊ ಅದೇ ಗ್ಲಾಸಿಂದ ಅಕ್ಕಿ ಹಾಕಿದ್ದೀನಿ. ಬೇಕಾದರೆ ನೀವು ಒಂದು ಸ್ವಲ್ಪ ಲಿಂಬೆಹಣ್ಣು ಕೂಡ ಹಿಂಡ್ಕೋಬೋದು, ಇನ್ನೂ ಟೇಸ್ಟಿ ಇರುತ್ತೆ. ನಾನು ನಿಂಬೆಹಣ್ಣು ಇರಲಿಲ್ಲ ಅಂತ ಹಾಕಿಲ್ಲ. ಲಿಂಬೆಹಣ್ಣು ಹಾಕೋದ್ರಿಂದ ಕೂಡ ಒಂದು ಒಳ್ಳೆ ಟೇಸ್ಟ್ ಬರುತ್ತೆ. ಸೊ ಈ ಮಸಾಲೆ ನೋಡ್ಬೋದು ನೀವು ಗ್ರೀನ್. ಮತ್ತು ಇದಕ್ಕೆ ನಾನು ಏನು ಎಕ್ಸ್ಟ್ರಾ ಡ್ರೈ ಮಸಾಲೆ ಹಾಕಿಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು, 1 ಟೇಬಲ್ ಸ್ಪೂನ್ ಅಷ್ಟು ಧನಿಯಾ ಪುಡಿ, ಬಿರಿಯಾನಿ ಪೌಡ್ರ್ ಬೇಕಂದರೆ ಹಾಕ್ಕೊಳ್ಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ಸೊ ನಾನು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಬಿರಿಯಾನಿ ಪುಡಿ ಹಾಕಿದ್ದೆ. ಸೊ ಬಿರಿಯಾನಿ ಪುಡಿ ಹಾಕೋದ್ರಿಂದ ನಮಗೆ ರೆಡ್ ಕಲರ್ ಬಂದುಬಿಡುತ್ತೆ. ಸೊ ನಾನು ರೆಡ್ ಕಲರ್ ಬಿರಿಯಾನಿ ಹಾಕಬಾರ್ದಾಗಿತ್ತು, ಸೊ ಹಾಕಿದ್ದೀನಿ. ನೀವು ಬೇಡ ಅಂದರೆ ತೆಗೆದುಬಿಟ್ಟು ಹಾಗೆ ಗ್ರೀನ್ ಕಲರ್ ಬಿರಿಯಾನಿನ ಮಾಡ್ಕೋಬೋದು. ತುಂಬಾ ಟೇಸ್ಟಿ ಇರುತ್ತೆ. ಕಡಿಮೆ ಮಸಾಲೆಯಲ್ಲಿ. ಸೊ ನೋಡ್ಬೋದು ನೀವು, ನೀರು ಕರೆಕ್ಟಾಗಿ ಇಷ್ಟು ಹಾಕಿಬಿಟ್ಟು ಕರೆಕ್ಟಾಗಿ ಒಂದು ವಿಜಿಲ್ ಇಲ್ಲ ಎರಡು ವಿಜಿಲ್ ಹಾಕ್ಕೊಳ್ಳಿ. ನಾನು ಆಲ್ಮೋಸ್ಟ್ ಅರ್ಧಂಬರ್ಧ ಅನ್ನ ಬೆಂದಾದಮೇಲೆ ಹಾಗೆ ಅಂದರೆ ಸ್ಟೀಲ್ ಕುಕ್ಕರ್ ಇಟ್ಟಿದ್ನಲ್ಲ, ತಳ ಅಂಟಬಾರ್ದು ಅಂತ ಹೇಳ್ಕೊಂಡು ಫಸ್ಟು ಎಲ್ಲ ಒಂದು ಕುದಿ ಬಂದ ಮೇಲೆ ಫುಲ್ಲು ಮಿಕ್ಸ್ ಮಾಡ್ತಾ ಮಾಡ್ತಾ ನಾನು ನಿಧಾನಕ್ಕೆ ಆಮೇಲೆ ಲಿಡ್ ಕ್ಲೋಸ್ ಮಾಡಿ ಒಂದೇ ಒಂದು ವಿಜಿಲ್ನ ಹಾಕ್ಸಿದ್ದೆ. ಸೊ ಈ ರೀತಿ ಮಾಡೋದ್ರಿಂದ ಕೂಡ ಅನ್ನ ನಮಗೆ ಚೆನ್ನಾಗಿ ಉದುರುದ್ರಾಗಿ ಸಾಫ್ಟಾಗಿ ಬರುತ್ತೆ. ಕರೆಕ್ಟಾಗಿ ಒಂದು ವಿಜಿಲ್ ಹಾಕಿಸ್ಕೊಳ್ಳೋಣ. ವಿಜಿಲ್ ಹಾಕಿ ಕುಕ್ಕರ್ ತಣ್ಣಗಾದ್ಮೇಲೆ ಓಪನ್ ಮಾಡಿ ನೋಡಿ, ಸಖತ್ತಾಗಿರುವಂಥ ಉದುರು ಉದುರಾಗಿರುವಂಥ ಬಿರಿಯಾನಿ ರೆಡಿ ಆಗುತ್ತೆ. ಅದನ್ನು ರೆಡಿ ಆದ ಕೂಡಲೇ ಅದನ್ನು ಕ್ಲೀನಾಗಿ ಒಂದ್ಸರಿ ಮಿಕ್ಸ್ ಮಾಡಿ ಸರ್ವ್ ಮಾಡಿದ್ರೆ ಸೊ ರೆಡಿ ಆಯಿತು ಬಿರಿಯಾನಿ. ಇವತ್ತಿನ ಬಿರಿಯಾನಿ ರೆಸಿಪಿ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಕಮ್ಮಿ ಇಂಗ್ರೀಡಿಯೆಂಟ್ನ ಬಳಸಿ ತುಂಬ ರುಚಿಯಾಗಿ ಉದುರು ಉದುರಾಗಿರುವಂಥ ಬಿರಿಯಾನಿ ಮಾಡೋದನ್ನು ತೋರಿಸ್ಕೊಟ್ಟಿದ್ದೀನಿ. ಇನ್ನು ನೆಕ್ಸ್ಟ್ ಬ್ಲಾಗಲ್ಲಿ ನಾನು ಮಟನ್ ಬಿರಿಯಾನಿ ಯಾವತ್ತೂ ತೋರಿಸಿಲ್ಲ. ಇನ್ನು ಇಷ್ಟರಲ್ಲಿ ಮಟನ್ ಬಿರಿಯಾನಿ ಕೂಡ ಶೇರ್ ಮಾಡ್ಕೋತೀನಿ. ಸೊ ಡೈಲಿ ಬರೋವಂಥ ವ್ಲಾಗ್ಸ್ ಎಲ್ಲ ನೋಡ್ತಾ ಇರಿ ಫ್ರೆಂಡ್ಸ್. ಮತ್ತು ಈ ಬಿರಿಯಾನಿ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ಹೇಳಿ ಪ್ಲೀಸ್ ತಪ್ಪದಿರ ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆಗಳೆಲ್ಲನೂ ನನಗೆ ಸದಾ ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಗೆ ವಿಡಿಯೋ ನಿಮಗೆ ನಾನು ಇಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ದಿರೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಸಪೋರ್ಟ್ ಮಾಡ್ತಾಯಿರಿ. ಡೈಲಿ ವ್ಲಾಗ್ಸ್ ಎಲ್ಲ ಅಪ್ಲೋಡ್ ಮಾಡ್ತಾಯಿರ್ತೀನಿ, ರೆಸಿಪೀಸ್ ಎಲ್ಲ ಅಪ್ಲೋಡ್ ಮಾಡ್ತಾಯಿರ್ತೀನಿ. ಇವಾಗ ಚಳಿ ಇರೋದ್ರಿಂದ ಬಿಸಿ ಬಿಸಿ ಬಿರಿಯಾನಿ ಸಖತ್ ಟೇಸ್ಟಿ ಇರುತ್ತೆ. ಇದ್ರ ಮೇಲೆ ನೀವು ಮೊಸರು ಮತ್ತು ಸೌತೆಕಾಯಿ ಪಚಡಿ ಕೂಡ ಮಾಡ್ಕೋಬೋದು. ತುಂಬಾ ರುಚಿಯಾಗಿತ್ತು. ನಾನು ಏನು ಮಾಡಿರಲಿಲ್ಲ, ಬರೀ ಸೌತೆಕಾಯಿನ ಇಟ್ಟು, ಅಂದರೆ ಈರುಳ್ಳಿನ ಇಟ್ಟು ತಿಂದ್ವಿ. ಸೊ ತುಂಬ ರುಚಿಯಾಗಿತ್ತು. ಅದಕ್ಕೋಸ್ಕರ ಸುಮ್ಮನೆ ವಾಯ್ಸ್ ಓವರ್ನ ಆಮೇಲೆ ಕೊಟ್ಟೆ ಮಾಡೋಣ ಅಂಥೇಳಿ ಮಾಡಿ ತುಂಬ ಚೆನ್ನಾಗಿತ್ತು ಅಂಥೇಳಿ ಈ ವಿಡಿಯೋನ ನಿಮ್ಮೊಟ್ಟಿಗೆ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಹೇಗಿತ್ತು ಅಂಥೇಳಿ ತಪ್ಪದಿರೆ ಕಮೆಂಟ್ ಮಾಡ್ತೀರಲ್ಲ, ಖಂಡಿತ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಸೊ ಈ ವಿಡಿಯೋ ಇಷ್ಟ ಲೈಕ್ ಆ್ಯಂಡ್ ಶೇರ್ ಮಾಡಿ ಫ್ರೆಂಡ್ಸ್. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಮತ್ತು ಹೇಗೆ ಅನ್ನಿಸ್ತು ಅಂಥೇಳಿ ಮತ್ತು ನಿಮ್ಮ ಮನೆಯಲ್ಲಿ ಟ್ರೈ ಮಾಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. ಸೊ ಕಡಿಮೆ ಮಸಾಲೆ ತುಂಬಾ ಟೇಸ್ಟಿ ಇರುತ್ತೆ. ಹೆವಿ ಮಸಾಲೆ ಆದರೂ ಕೂಡ ಬಿರಿಯಾನಿ ಅಷ್ಟೊಂದು ಟೇಸ್ಟಿ ಇರೋದಿಲ್ಲ. ಈ ರೀತಿ ಸಿಂಪಲ್ ಮಸಾಲೆನ ಯೂಸ್ ಮಾಡಿಕೊಂಡು ಸೊ ಮಾಡ್ಕೊಂಡು ನೋಡಿ, ಸಖತ್ತಾಗಿರುತ್ತೆ. ಸೊ ನೀವು ಬಿರಿಯಾನಿ ಪೌಡ್ರ್ ಹಾಕಿಲ್ಲ ಅಂದರೆ ನಿಮಗೆ ಒಳ್ಳೆ ಗ್ರೀನ್ ಕಲರಾಗಿ ಬಿರಿಯಾನಿ ಬರುತ್ತೆ. ಸೊ ನಾನು ಸ್ವಲ್ಪ ಬಿರಿಯಾನಿ ಪುಡಿ ಹಾಕಿರೋದ್ರಿಂದ ಒಂದು ಸ್ವಲ್ಪ ಯೆಲ್ಲೋ ಕಲರಾಗಿ ಬಂತು. ಆ ಥರ ಬೇಡ ಅಂದರೆ ನಾನು ಗ್ರೀನ್ ಬಿರಿಯಾನಿ ಕೂಡ ತೋರಿಸಿದ್ದೀನಿ. ಇದಕ್ಕೆ ಮುಂಚೆ ಸುಮಾರು ಬಿರಿಯಾನಿ ಐಟಮ್ಸ್ ಎಲ್ಲ ತೋರಿಸಿದ್ದೀನಿ. ಮತ್ತು ಇವತ್ತು ನಾನು ಈಸಿಯಾಗಿ ತುಂಬಾ ಅರ್ಜೆಂಟ್ ಇತ್ತು ಅಂಗಡಿಯಿಂದ ಬರಬೇಕಂದ್ರೆ ಈ ಬಿರಿಯಾನಿ ರೆಸಿಪಿನ ತೋರಿಸಿದ್ದೀನಿ. ಹೇಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. See in the next vlog. Thank you.